ಆ ಒಂದು ಕಾರಣಕ್ಕೆ ಶ್ರೇಯಸ್ ಅಯ್ಯರ್‌ಗೆ ಅವಕಾಶ ನೀಡಿಲ್ಲ, ಸೂರ್ಯಕುಮಾರ್ ಯಾದವ್ ಶಾಕಿಂಗ್ ಹೇಳಿಕೆ. ಭಾರತ ಮತ್ತು ನ್ಯೂಜಿಲೆಂಡ್ ನಡುವೆ ನಡೀತಾ ಇರುವ ಟಿ ಟ್ವೆಂಟಿ ಸರಣಿ ರೋಮಾಂಚಕ ರೀತಿಯಲ್ಲಿ ನಡೀತಾ ಇದೆ. ವಿಶಾಖಪಟ್ಟಣಂನಲ್ಲಿ ನಡೀತಾ ಇರುವ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯಕ್ಕೆ ಭಾರತ ತಂಡದ ಅಂತಿಮ ಆಯ್ಕೆಯ ಬಗ್ಗೆ ಎಲ್ಲೆಡೆ ಚರ್ಚೆಯಾಗ್ತಾ ಇದೆ. ವಿಶೇಷವಾಗಿ ಸ್ಟಾರ್ ಬ್ಯಾಟ್ಸ್ಮನ್ ಶ್ರೇಯಸ್ ಅಯ್ಯರ್ ಅವರ ಬದಲಿಗೆ ಇಶಾನ್ ಕಿಶಾನ್ ಅವರಿಗೆ ಅವಕಾಶ ನೀಡುವ ಬಗ್ಗೆ ಅಭಿಮಾನಿಗಳು ಮತ್ತು ವಿಶ್ಲೇಷಕರಲ್ಲಿ ಭಿನ್ನಾಭಿಪ್ರಾಯಗಳಿವೆ. ಅವರು ತಂಡದಲ್ಲಿದ್ದರೂ ಸಹ ಈ ಸಂದರ್ಭದಲ್ಲಿ ನಾಯಕ ಸೂರ್ಯಕುಮಾರ್ ಯಾದವ್ ಪತ್ರಿಕಾಗೋಷ್ಠಿಯಲ್ಲಿ ತಮ್ಮ ನಿರ್ಧಾರದ ಹಿಂದಿನ ನಿಜವಾದ ಕಾರಣಗಳನ್ನ ಸ್ಪಷ್ಟಪಡಿಸಿದರು. ಯುವ ಆಟಗಾರ ತಿಲಕ್ ವರ್ಮಾ ಈ ಸರಣಿಯಲ್ಲಿ ಮೂರನೇ ಸ್ಥಾನದಲ್ಲಿ ಆಡಬೇಕಿತ್ತು. ತಿಲಕ್ ವರ್ಮಾ ಗಾಯದ ಕಾರಣ ಹೊರಗುಳಿದ ಕಾರಣ ಆ ಸ್ಥಾನವನ್ನು ಬದಲಾಯಿಸುವುದು ತಂಡದ ನಿರ್ವಹಣೆಗೆ ಸವಾಲಾಗಿ ಪರಿಣಮಿಸಿತು. ತಿಲಕ್ ಬದಲಿಗೆ ಶ್ರೇಯಸ್ ಅಯ್ಯರ್ ಅವರನ್ನು ತಂಡಕ್ಕೆ ತರಲಾಗಿದ್ದರೂ ಅವರಿಗೆ ಅಂತಿಮ ತಂಡದಲ್ಲಿ ಸ್ಥಾನ ಸಿಗಲಿಲ್ಲ. ಮತ್ತೊಂದೆಡೆ ಕೆಲವು ಸಮಯದಿಂದ ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ ದೂರವಿದ್ದ wicket keeper batsman Ishan Kishan ಅವರನ್ನು ಈ ನಿರ್ಣಾಯಕ ಪಂದ್ಯಕ್ಕಾಗಿ ಮೈದಾನಕ್ಕೆ ಕರೆತರಲಾಯಿತು. ಇಶಾನ್ ಕಿಶನ್ ಆಯ್ಕೆಯ ಬಗ್ಗೆ ಮಾತನಾಡಿದ ಸೂರ್ಯಕುಮಾರ್ ಯಾದವ್, ಇದು ಕೇವಲ ಒಂದು ಪಂದ್ಯಕ್ಕಾಗಿ ತೆಗೆದುಕೊಂಡ ನಿರ್ಧಾರ ಅಲ್ಲ, ಭವಿಷ್ಯದ ಯೋಜನೆಗಳ ಭಾಗವಾಗಿದೆ ಅಂತ ಕೂಡ ಹೇಳಿದ್ರು. ಇಶಾನ್ ಕಿಶನ್ ತಮ್ಮ ಟಿ ಟ್ವೆಂಟಿ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತಾರು ತಂಡದ ಸದಸ್ಯರಾಗಿದ್ದಾರೆ. ವಿಶ್ವಕಪ್ನಂತಹ ಮೆಗಾ ಟೂರ್ನಮೆಂಟ್ಗೆ ತಯಾರಿ ನಡೆಸುವಾಗ ತಂಡದ ಭಾಗವಾಗಿರುವ ಆಟಗಾರರಿಗೆ ಸಾಕಷ್ಟು ಪಂದ್ಯ ಅಭ್ಯಾಸ ನೀಡುವುದು ನಮ್ಮ ಜವಾಬ್ದಾರಿಯಾಗಿದೆ. ಕಳೆದ ಒಂದೂವರೆ ವರ್ಷದಿಂದ ಇಶಾನ್ ಭಾರತ ಪರ ಟಿ ಟ್ವೆಂಟಿ ಪಂದ್ಯಗಳನ್ನ ಆಡಿಲ್ಲ. ಆದರೂ ಅವರು ದೇಶೀಯ ಕ್ರಿಕೆಟ್ನಲ್ಲಿ ಅತ್ಯುತ್ತಮ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಅವರಿಗೆ ಈ ಅವಕಾಶವನ್ನ ನೀಡಲು ನಿರ್ಧರಿಸಿದ್ದೇವೆ ಅಂತ ಸೂರ್ಯಕುಮಾರ್ ವಿವರಿಸಿದ್ರು. ಶ್ರೇಯಸ್ ಅಯ್ಯರ್ ಅವರ ಪರಿಸ್ಥಿತಿಯ ಬಗ್ಗೆ ಮಾತನಾಡಿದ ನಾಯಕ, ಶ್ರೇಯಸ್ ಅಯ್ಯರ್ ಒಬ್ಬ ಗುಣಮಟ್ಟದ ಆಟಗಾರ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ಆದರೆ ಪ್ರಸ್ತುತ ಅವರು ನಮ್ಮ ವಿಶ್ವಕಪ್ ಯೋಜನೆಗಳಲ್ಲಿ ಇಲ್ಲ. ತಿಲಕ್ ವರ್ಮಾ ಅವರ ಗಾಯದಿಂದಾಗಿ ನಾವು ಅವರನ್ನ ಬ್ಯಾಕಪ್ ಆಯ್ಕೆಗಾಗಿ ಮಾತ್ರ ಆಯ್ಕೆ ಮಾಡಿದ್ದೇವೆ. ನಾವು ನಾಲ್ಕನೇ ಅಥವಾ ಐದನೇ ಸ್ಥಾನದ ಬಗ್ಗೆ ಯೋಚಿಸಿದರೆ ಪರಿಸ್ಥಿತಿ ವಿಭಿನ್ನ ಆಗಿರ್ತಾ ಇತ್ತು. ಆದರೆ ಮೂರನೇ ಸ್ಥಾನದಲ್ಲಿ ಇಶಾನ್ ಕಿಶಾನ್ ನಮಗೆ ಉತ್ತಮ ಪರ್ಯಾಯದಂತೆ ತೋರ್ತಾ ಇತ್ತು. ಎಡಗೈ ಬ್ಯಾಟ್ಸ್ಮನ್ ಆಗಿರುವುದು ಇಶಾನ್ಗೆ ಸಹ ಉಪಯುಕ್ತವಾಯಿತು ಅಂತ ನಾಯಕ ಸೂರ್ಯಕುಮಾರ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.